ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಶಿವಾಯ ನಮಃ.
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 ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕು ಬರ್ರಿ, ಕಡೆ ಬರ್ರಿ. ಕಾಲಕ್ಕೆ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕು ಜೈ.
150ನೇ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿರುವಂತಹ ಶ್ರೀಮತಿ ಮಾಲಾ ಈರಮ್ಮ ಶ್ರೀ ಮಲ್ಲಿಕಾರ್ಜುನ ದಂಪತಿಗಳಿಗೂ, ಅವರ ಕುಟುಂಬ ವರ್ಗದವರಿಗೂ, ಅವರ ಪರಿವಾರದವರಿಗೂ, ಅವರ ಬಂಧು ಬಳಗದವರಿಗೂ ಮಹಾಮಹಿಮರು ಆಗಿರ್ತಕ್ಕಂಥ ಸದ್ಗುರು ಅಬ್ಬಾಸ್ ಅಲಿ ತಾತನವರು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಪೂಜ್ಯ ಗುರುವರ್ಯರು ಹೂವಿನ ಮಾಲೆಯನ್ನು ಹಾಕುವುದರ ವಂದನೆಗಳು ಹಾಗೂ 150 ತುಲಾಭಾರ ನಿರ್ವಹಿಸಿರುವಂತಹ ದಂಪತಿಗಳಿಗೂ ಸಹ ತುಂಬ ಹೃದಯದ ಅಭಿನಂದನೆಗಳು.
ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರು Abbasali Thatha Maharaj ಕು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕು ಗೌಸಿ ಬೇಗಂ ಮಾತಾ ಮಹಾರಾಜ್ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಜೈ. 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 ಜೈ.
ಮುಂದಿನ ಪಾದ ಪೂಜೆ ಮಾಡ್ತಕ್ಕಂಥ.